ಅಬ್ಬಾ, ಈಗ ಆರಾಮಾತ್ಪ ಮಾರಾಯ. ಮಗನ ಮದ್ವಿ ಮಾಡೋದು ಚಿಂತೆ ಹತ್ತಿ ಬಿಟ್ಟಿತ್ತು. ಮಗ ಕುಡ್ಕ, ಕುಡ್ಕ ಯಾರ್ ಕನ್ಯೆ ಕೊಡ್ಬೇಕಂತ ಮಂದಿ ಅಂತಿದ್ರ. ನಾನು ಮಗಗ ಲಗ್ನ ಮಾಡೇ ಬಿಟ್ನಿ. ಸೊಸಿನೂ ಬಂಗಾರದಂತ ಸಿಕ್ಕಳ, ಮುಕ್ತ ಬೀಗ್ರ. ಏನ ಮದ್ವೆ ಅಂತೂ ಆತ, ಇನ್ನ ವಂಶ ಬೆಳೆದು ಅಂದ ನೋಡೇನ್, ಚಿಂತೆ ಇಲ್ದಂಗ ಆತ್. ಆದ್ರೂ ನನ್ನ ಮಗ ಇನ್ಮ್ಯಾಗಾರ ಕುಡಿದ್ ಬಿಟ್ರ ಬೇಷ್ ಆಕತೆ. ಅದನ್ನ ಮಾಡ್ಕೊಂತ ಹೋದ್ರೆ ಏನ್ ಮಾಡೋದೈತಿ? ಸೊಸಿಗೆ ಹೇಳ್ಕೊಂತ ಹೋದ್ರ ಹೊಲಮಠ ಹೋಗಿ ಬಂದ್ರಾತ ನೋಡೋಣ.
ಏನು ಮರ, ಈ ಊರಿಗೆ ಬಂದನಿ, ನಮ್ಮ ಊರ್ ಗೌಡನ ಮನಿನ ಕಾಣವಲ್ತಲ್ಲೋ. ಇವ್ ನವ್ನ ನನ್ ಸೊಸಿನ್ ನೋಡಿದ್ರ ವಯಸ್ಸಿಗೆ ಬರೋ ಮಟ ನನಗ ಕೊಟ್ಟ ಮದ್ವಿ ಮಾಡ್ತಾನೆ ಅಂತ ಅಂದ. ಈಗ ನೋಡಿದ್ರ ಯಾವ ಕುಡುಕ್ ಹಡ್ಸಿ ಮಗ ಮದ್ವಿ ಮಾಡ್ಕೊಟ್ಟಾನ. ಅವನ ಮನಿ ಎಲ್ಲೈತಿ ನೋಡೋನ್ ತಡಿ, ಇಲ್ಲಿ ಯಾರು ಇದ್ರ ಕೇಳೋಣಂತ. ಅವನವನ ಎಂತ ಕುಡುಕ್ ಸೊಳೆ ಮಗ ಕೊಟ್ಟಾನ. ಅವನ ಅವ್ನ ಬಂಗಾರದಂತ ನಾ ಮನುಷ್ಯ, ನನ್ ಬಿಟ್ಟು ಅವನ್ ಕೊಟ್ಟಾನ. ಅವನ ಅವ್ನ ಸಾವ್ಕಾರದನ ಅಂತ ಹೇಳಿ ಅವನ್ ಸಿಗಲಿ. ಅವ ಅವ್ರ ಮನ್ಯಾಗ ಇದ್ದ ಒಂದ್ ತಿಂಗಳು ಒಪ್ಪತ್ತ ಏನೇನ್ ಮಾಡ್ತಾನ ನೋಡಿ ಪಕ್ಕ. ನಾನು ಹಂಗ ಅಂತೂ ಹೋಗು ಮಗನ ಅಲ್ಲ ನಾನ. ತಡಿ ತಡಿ ತಡಿ, ಅವನ ತಡಿ, ಹೋಗ್ಯಾ ಬಿಡೋನ್ ತಡಿ ಅವ್ರ ಮನಿಗೆ. ಎಲ್ಲೋ ಇಲ್ಲ ಒಂದ್ ಮನಿ ಐತಿ, ಏನು ಯಾರು ಕಾಣವಲ್ರಲ್ಲೋ ಮರ. ಇಲ್ಲಿ ಯಾರನ್ನಾರ ಒದರ್ಬೇಕಂತಂದ್ರ ಏನ್ ಮಯಪ್ಪ ಇದು. ಏ ತಮ್ಮ, ನೋಡ್ಕೊಂತ ತಡಿ ಇಲ್ಲಿ. ಏ ತಮ್ಮ, ಬಾ ಇಲ್ಲಿ, ಬಾ ಇಲ್ಲಿ, ಬಾಪ ಇಲ್ಲಿ, ಬಾ ಇಲ್ಲಿ, ಅಟ್ ಕೆಲಸ ಐತಿ ಬಾ ಇಲ್ಲಿ. ಮೊನ್ನೆ ಒಂದ ಇಲ್ಲಿ ಮದುವೆ ಆಗೈತಂತಲ್ಲ?
ಯಾರ್ದ್ರಿ?
ಅಲ್ಲಿ ಒಬ್ಬ ಅಪ್ಪ ಜಾಗ ಕುಡಿತಾನಂತ, ಅವನ ಮಗ ನೋಡಿದ್ರ ಊರಾಗ ಗೌಡಿಕೆ ಮಾಡ್ಕೊಟ್ಟದಾನ, ದಿಮಾಗ್ ಆಡ್ಕೊಂಡ್ ಅಡ್ಡಾಡ್ತಾರಂತ, ದೊಡ್ಡ ಸಾವ್ಕಾರ ಅಂತ ಮದುವೆ ಆಗೈತಂತಲ್ಲ, ಅವ್ರ ಮನಿ ಎಲ್ಲ ಐತಮ್ಮ ಇಲ್ಲಿ?
ಇಲ್ರಿಪ್ಪ, ಅಪ್ಪ ಕುಡಿದಿಲ್ರಿ.
ಹಾ.
ಮಗ ಕುಡಿತಾನ್ರಿ, ಅಪ್ಪ ಗೌಡ್ಕಿ ಮಾಡ್ಕೊಂತ ಅಡ್ಡಾಡ್ತಾನ್ರಿ.
ಓ, ಮಗ ಕುಡಿತಾನಲ್ಲ, ಅವ್ರ ಮನಿಯಲ್ಲೇ ತೋರ್ಸ್ ನಡಿ ಹೋಮರ ಅವ್ನವನತ್ತಾಗ.
ಹಾ ರೀ. ಇಲ್ಲಿ ಐತಲ್ರಿ, ಇಲ್ಲಿ ಕಾರ್ ಗಾಡಿ ಕಡೆ ರೀ ಇಲ್ಲಿ.
ಅವ್ನ್ ಬಾಳ್ ಹೇಳಕತ್ತಾರ, ಒಂದ್ ಅಟ್ ನೋಡ್ಬೇಕಾಯ್ತ್ ನಾನು.
ಹಾ ರೀ.
ಎಲ್ಲಿ?
ಅಲ್ಲಿ ಕಾರ್ ಗಾಡಿ ಐತ್ ನೋಡ್ರಿ ಅಲ್ಲಿ.
ಹಾ, ಅಲ್ಲಿ ಹೋಗ್ಬೇಕನಾ?
ಅಲ್ಲಿ ಐತ್ರಿ. ಹಾ ರೀ.
ಆತೋಪ ಆತ್ ಬಾ, ಅಟ್ ಅಲ್ಲಿ ತೋರ್ಸ್ಬಾರಪ್ಪ ಮುಂದ್ ಬಂದ್.
ಬಾ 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 ಬಾ, ಕಾರು ಮನಿ, ದೊಡ್ಡ ಮನಿ ಐತಿ ಬಾ, ಮನಿ ಭಾರಿ ಐತಿ ಬಾ.
ಇವ ರಾಜುನ್ ಮಾತ್ ಕೇಳಿ ನಾನಾರ ಮದ್ವೆ ಆಗ್ಬಿಟ್ಟೆ. ಇವ ಇನ್ನೂ ದಾರು ತಮ್ಮ ಅಂತ ಹೇಳಿನಿ, ಎಲ್ಲದನೋ ಏನೋ ಬರ್ತಾನೋ ಇಲ್ಲ. ನಮ್ ಹುಡುಗ ಏನ್ ಮಾಡಾತತಿ, ಏನ್ ಮಾಡ್ಕೊಂಡ ಅವ್ನ್ ನೋಡ್ ಬರ್ತೀನಿ ತಡಿ. ಅಯ್ಯೋ, ಇದು ಮುಕ್ಕೊಂಡ್ಬಿಟ್ಟೈತಿ. ಓಯ್, ಹಲೋ ಹಲೋ, ಎದ್ದೇಳ.
ಏನ್ ಮಾಡೋದು ಎದ್ದೆ?
ಹಾ, ಅಲ್ಲಿ ಬಿಸಿಲ್ ಬಿತ್ತ, ಎದ್ದೇಳ.
ಇಷ್ಟು ಬೀಳೋದಕ್ ಮೊದಲ ಎಣ್ಣೆ ಹೊಡೆದಿಲ್ಲ, ತಲಿ ಹಿಡ್ದತ್ ನಮ್ದು.
ಏನಂದಿ?
ಮೊದಲ ಎಣ್ಣೆ ಹೊಡೆದಿಲ್ಲ, ತಲಿ ಒಂದ್ ಹಿಡ್ದೈತಿ.
ಹಾ, ಎಣ್ಣಿ ಹೊಡಿತಿ?
ಏನು ನಡಿತೈತಿ ಹೊಡೆದ್ರೆ?
ಹ್ಮ್.
ಆ ಎಣ್ಣೆ ಹೊಡೆದ್ರೆ ನಡಿತೈತೆ?
ಹಾ, ಹೊಡಿಯಲ್ಲ.
ಹೊಡಿಲ್ಯಾ? ಏ ಚಲೋ ಹಾಕ್ಬಿಡಂಗ.
ಏನ್ ಯೋಚನೆ ಮಾಡ್ಬೇಡ, ನಾ ಆಲ್ರೆಡಿ ತರಕ್ ಹೇಳೇನಿ ನಿಮ್ ದೋಸ್ತಗ.
ಯಾರಿಗೆ?
ನಿಮ್ ದೋಸ್ತ, ಚಡ್ಡಿ ದೋಸ್ತ, ಅವಂಗ ಹೇಳೇನಿ.
ಹಾ ಆ ಮತ್ ಹೇಳಿಯ.
ಹ್ಮ್. ಅಲ್ಲಿ ಹೊಂಟವಪ್ಪ ಇವ, ಹೇಳಿನಂದ್ರು ಹೊಂಟಾನ್.
ದೋಸ್ತ ಬಾರ.
ಏನ್ ದೋಸ್ತ, ಮದುವೆ ಆಗಿನ ಮಕ್ಕಳಾಗ ಏನ್ ಕಳ ಕಳಾತತ್ಲಿ?
ಕಮಲ ಕಮಲ ಹರಿದಂಗ ಎಳ್ಳೈತಿಲ್ಲ ನಡತೆ.
ಸ್ವಲ್ಪ ಬಾಡೆ ಈ ಸೈಡ್. ಎಣ್ಣೆ ಹೊಡೆದೇ ಇಲ್ಲ ನಾ?
ಇಲ್ಲಿ ಎಣ್ಣೆ ಹೊಡೆದೇ ಇಲ್ಲ.
ಹಾ,
ಅದನ್ನ ನನ್ನ ಹೆಂಡತಿ ಅದನ್ನ ಅನ್ಲಿ ಈಗ ನೆನಪು ಮಾಡಿದ್ಲೆ.
ಏನು ತಲಿ ಕೆಡ್ಸ್ಕೋಬಾರ್ದು ದೋಸ್ತ, ಎಲ್ಲಾ ವ್ಯವಸ್ಥೆ ನನಗ್ ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹೌದನ?
ಮದುವೆ ಆಗೋಕ್ ಮುಂಚೆ ನನಗ್ ನೀ ಎಷ್ಟೆಲ್ಲ ಹೆಲ್ಪ್ ಮಾಡಿ, ಹಾ, ನಿನ್ ಬಿಟ್ಟೇನಿಲ್ಲ ನಾನು.
ಹೌದೌದು.
ಇನ್ನ ಇಲ್ಲಿಟ್ಟೇನಿಲ್ಲ ದೋಸ್ತ, ಇಲ್ಲಿಟ್ಟೇನಿ.
ಅಲ್ಲೇ ಇಟ್ಟಿಯ? ಅಲ್ಲೇ ಇಡಪ್ಪ ಮಾರ. ಮತ್ತ
ಟನ್ ಟಡಾನ್.
ಇಲ್ಲೇ ತಗೊಂಡಿಯ?
ಟಡಡಡಡಡ.
ಇಲ್ಲೇ ತಗೊಂಡಿಯ ಎಲ್ಲ?
ತಲಿ ಕೆಡ್ಸ್ಕೋಬೇಡ.
ಹ್ಮ್
ಎಲ್ಲಾ ವ್ಯವಸ್ಥೆ ಐತಿ, ಇಲ್ಲೇ ಹೊಡಿನ.
ಹ್ಮ್ ಇಲ್ಲಿ ಬ್ಯಾಡ ಮಾರಾಯ, ಅಲ್ಲೇ ಹೊರಗೆ ಎಲ್ರ ನಡಿ.
ಯಾಕ್ಲಿ
ನಮ್ಮಪ್ಪ ಬಂದಂದ್ರ ಕಾಲ್ ಮಾಡ್ಕೊಂತ ನನಗ.
ಮಂಗ್ಯನ ಮಗನ, ನಿಮ್ಮಪ್ಪ ಹೊಲಕ್ ಹೋಗಿದ್ ನೋಡೇ ತಗೊಂಬಂದನೆ ಅದನ್ನ.
ಈಗರ ಮದುವೆ ಆಗೈತ್ಲೆ, ಬಡಿಸಿ ಗಿಡಿಸಿ ಮನ್ಯಾಗ.
ಆ ಶೆಟ್ಟಿ ಕೂಡ ಹೊಲಕ್ ಕುಂತಿದ್ದ, ಅದೇನೋ ಹೊಲದ ಏನೋ ಮಾತಾಡ್ತಾನ.
ಹ್ಮ್
ಹೊಲದ್ ಮಾತಾಡಕ್ ಕುಂತ್ರ ಒಂದ್ ತಾಸ ಆಕೇತಿ. ಬಾನಿ
ಬಿದ್ದಿಗಿದ್ದಿತ್ತೆ ಅಲ್ಲ, ಇಲ್ಲಿ ಬ್ಯಾಡ ಅಂತೀನಿ ಮತ್ತು ನೀನ ಇಲ್ಲೇ ಮಾಡೋಣ ಹಂಗಾರ.
ಬಾಲೆ ದೋಸ್ತ್, ನಿನ್ ಗೊತ್ತಿಲ್ಲ ನನಗ.
ಹಂಗಾರ ನೀರ್ ತಗೋಲಿ ಆಸೆ.
ನೇರ್ಲೆ ದೋಸ್ತ.
ಐತಿ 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 ಐತಿ, ಎಲ್ಲಾ ವ್ಯವಸ್ಥೆ ಐತಿ, ಎಲ್ಲಾ ವ್ಯವಸ್ಥೆ ಐತಿ.
ಯಾವಸ್ಲೆ ಯಾವಸ್ಲೆ ದೋಸ್ತ, ಬಿಡ್ಬೇಡ.
ಹೆಮಸ್ಲಿಯ ನಮ್ಮಪ್ಪ ಬಂದಿಗಿನ್ನ ಅಲ್ಲಿ
ಯಾವಸ ಯಾವಸ. ನಿಮ್ಮಪ್ಪನ್ ಚಿಂತಿ ಬಿಡ್ಲೇ, ಆ ಮಂಗ್ಯನ ಮಗ ಹೋಗಿ ಒಂದ್ ತಾಸ ಆತ್, ಇನ್ನೂ ಬಂದಿಲ್ಲ.
ತಿನ್ನಾಕೇನು ತಂದಿಲ್ಲ.
ಈ ಬ್ಯಾಡನ ಈಗ
ಏ ಎಂತ ಮಾತು ಮರ.
ದೋಸ್ತ, ನೆತ್ತಿಗೆ ಹಚ್ಕೋಬೇಡ. ಹಾ ಹಾ ಹಾ,
ಮದ್ವೆ ಏ ಸಾಕ್ ಸಾಕು ಮರ, ವಜ್ ಮಾಡ್ತೀವಪ್ಪ.
ಇನ್ನೊಂದ್ ಇಟ ಇಟ ಐತಿ.
ಮದ್ವೆ ಆದಾಗಿಂದ ಎಣ್ಣಿನ ಹೊಡೆದಿದ್ದಿಲ್ಲ ದೋಸ್ತ.
ದೋಸ್ತ, ನಂಗ್ ನೀ ಬೇಕ್ಲೆ, ನೀ ಯಾರ ಬರ್ಬೇಕ್ ನನಗ.
ನನ್ ಹೆಂಡ್ತಿ ಬೈತಾಳ, ನಮ್ಮ ಅಪ್ಪ ಕಾಲ್ಮರ್ ತಗೋತಾನ ಅಂತ ಬಿಟ್ಟ ಬಿಟ್ಟಿದ್ದೆ ನಾನು.
ನಿಮ್ಮ ಅಪ್ಪನ ಚಿತ್ತಿ ಬಿಡ್ಲಿ ಮಂಗ್ಯನ ಮಗನ.
ಏನೇನ್ ಬೈತಿ ಏನ್ಲೇ ಇಟ್ಟು ಎಣ್ಣೆ ತಂದ್ರಿ ನೀನು?
ದೋಸ್ತ ಎದಕ್ ಅದಲ್ಲ ನಾವ?
ಸಾಕ್ಲಿ ಸಾಕ್, ಮತ್ ಕ್ವಾಲಿಟಿ ಕೆಡಿಸ್ತೀವಿ ಮರ.
ಇಲ್ಲಿ ಬಾಳ ನೆತ್ತಿಗೆ ಹಾಕೈತ್ಲಿ ನಿನಗದ.
ನಾನು ಹೆಂಡ್ತಿ ಹೇಳ ಇವತ್ತು ಹೊಡಿ ಅಂತ ಹೇಳ, ಕುಡ್ದು ಮಕ್ಕೊಂಬಿಡೋದ, ತಲೆ ಕೆಡ್ಸ್ಕೊಳಲ್ಲ ಹುಷಾರ.
ಹೆಂಡತಿ ಮಾತು ಒಟ್ಟ ಮೀರ್ಬೇಡ ಮತ್ತ.
ಇಲ್ಲ ಇಲ್ಲ, ಏ ಪರ್ಮಿಷನ್ ಕೊಟ್ಟಾಳಕ್ಕೆ ನಮ್ಮ ಅಪ್ಪಗೆ ಹೇಳ್ಬೇಡ ಅಂತ ಹೇಳಿ ಆಕಿಗೆ.
ಬಡಿ ಬಡಿ ಬಡಿ.
ಹೋದ. ಹಾ.
ಹಾಗಾರ ದೋಸ್ತ, ಕೈ ಬಾಳ ನಡಗಾಕುಂತ ನೀನು.
ಸಾಕು ಮರ.
ದೋಸ್ತ, ನಿನ್ ಗೊತ್ತಿಲ್ಲ ನಾ ಕುಡಿಯಾಕ ಕುಂತ ದೀಡ್ ಕ್ವಾರ್ಟರ್ ಬೇಕ ನಿನಗ, ಅದಕ್ಕ ಕರೆಕ್ಟ್ ತಂದ್ಬಿಟ್ಟೆ ನಿನಗ.
ತಿನ್ನಾಕೊಂದ್ ಏನ ತರಬೇಕಾಗಿತ್ತು.
ತಿಂದ ಯಾವ ಉದ್ದಾರ ಆಗ್ಯಾವ ಮೊದ್ಲೇ, ಫುಲ್ ಉದ್ದಾರ ಆಗ್ಯಾವ.
ಆದ್ರೂ ದೋಸ್ತ ಬಾಳ ಹಿಡಿಸಿದಿ ಚಲಿ ನೀನು, ಬಾಳ ಹಿಡಿಸಿದಿ.
ಲಾಸ್ಟ್ ದೋಸ್ತ.
ಇಲ್ಲಿ ಇಟ್ನೇ ನೀನು ಇಲ್ಲಿ.
ಹ್ಮ್.
ಬಾಳ ದೋಸ್ತ, ಆರಾಮ್ ಮಾಡ್ತಾನ.
ದೋಸ್ತ, ದೋಸ್ತ, ಅಕ್ಕ, ನಾವ್ ಅನ್ಕೊಂಡಂಗೆ ಎಲ್ಲಾ ಪ್ಲಾನಿಂಗ್ ಆಗೈತಿ. ನಿನ್ನ ಗಂಡನ ದೇಡ್ ಕ್ವಾರ್ಟರ್ ಕೊಡಿಸ್ಕ್ಯಾಗ ಮನಗಿಸ್ಬಿಟ್ಟೇನೆ. ನಿಮ್ಮ ಮಾವಂತಿಗೆ ಹೊಲಕ್ ಹೋಗ್ಯಾನ, ಒಂದ್ ತಾಸ ಅದಕ್ಕೆ ಬರ್ಲ. ನನಗೊಂದಿಷ್ಟ ಒಂದ್ 5,000 ರೂಪಾಯಿ ಕೊಟ್ಬಿಡ. ಅದೊಂದ್ ಪ್ಲಾನಿಂಗ್ ಹೇಳಿದ್ನಲ್ಲ ನಿನಗ, ಎಲ್ಲಾ ವ್ಯವಸ್ಥೆ ಮಾಡಿಟ್ಟೇನೆ.
ನೀ ರೊಕ್ಕಕ್ಕ ಹಿಂಗ್ ಮಾಡಾತೇನ?
ನಾನು ಅದನ್ನ ಹೇಳಿದ್ನಲ್ಲ, ಅದೆಲ್ಲ ಮುಂದಿಂದೆಲ್ಲ ಪ್ಲಾನ್ ಮಾಡಿ ಇಟ್ಕೊಂಡನ. ಮತ್ತ ಅವೆಲ್ಲ ಸಕ್ಸಸ್ ಆಗ್ಬೇಕಂದ್ರ ನಮ್ಗೆ ಒಂದ್ ಸ್ವಲ್ಪ ರೊಕ್ಕ ಬಿಚ್ಚಬೇಕಲ್ಲಿ.
ಆಯ್ತು, ತಗೊಂಬರ್ತೀನಿ. ಏನೋ ಏನ್.
ಈಗ ಯಾರು ಇಲ್ಲ.
ಏನ್ ನಾವು ಕಟ್ಸ್ಬೇಕಾದ್ರೆ ಇದಕ್ಕಿಂತ ಡಬಲ್ ಮನಿ ಕಟ್ಸ್ತಿದ್ಯಲ್ವ ಇವು ನಾವು ಏನು ಆ ತಡಿ ನೋಡೋಣ, ಒಳಗರ ಏನ ಹಕ್ಕಿಕತಿ ಐತಿ ಗೊತ್ತಾಕತಿ ಇವ್ರದ್ದು.
ಯಾರ್ಲೇ ಅವ? ಇವನ ಅವನು ಓಡ್ತಾನ, ಇವನ ಹುಡುಗ ಹುಡುಗ ಅಲ್ಲಿವ. ಇದು ಅವನ ಹುಡುಗನ ಮಾಡಿ ನೋಡಿದ್ರೆ ಈ ಲೆಕ್ಕನ ಹರಿವಲ್ತಲ್ಲ, ಅವ ನೋಡ್ ಕದ್ಲೆ ಓಡ್ತಾನ. ಇಲ್ಲಿ ನೋಡಿದ್ರಿ ಯಾರೋ ಮಕ್ಕೊಂಡಾರ. ಇಲ್ಲಿ ನಮ್ ಸಸಿ ನೋಡ್ರಿ ಇಲ್ಲೇ ನಿಂತೈತಿ.
ಏ ಮಾವ, ಯಾವಾಗ ಬಂದಿ?
ಈಗ ಬನ್ನಿ.
ಆರಾಮದಿ?
ಹಾ, ಆರಾಮದೇನಿ. ನೀನ?
ನಾನ ಆರಾಮದೇನ್.
ನನ್ನ ಮದ್ವಿ ಮಾಡ್ಕೋತನ ಅಂತಂದ್ ಇಲ್ಲಿ ಯಾವನ ಮದ್ವಿ ಮಾಡ್ಕೊಂಡ್ ಕುಂತ ಬಿಟ್ಟಿಯ?
ಅಯ್ಯೋ, ನಾ ಏನ್ ಮಾಡ್ಲಿ, ಅರ್ಜೆಂಟ್ ಅರ್ಜೆಂಟ್ ಆತು.
ಏನ್ ಅರ್ಜೆಂಟ್?
ಏ, ಅಪ್ಪ ಮಾಡಿದ್ರ ಜಲ್ದಿ ಜಲ್ದಿ.
ನನ್ ಫೋನರ ಹಚ್ಚಾಕ್ಬೇಕ, ಯಾರ್ಯಾರ ಹೇಳ್ರ ಹೇಳ್ಬೇಕು, ಕಳ್ಸ್ಬೇಕಿಲ್ಲ.
ಇಲ್ಲೋ ಮಾರಾಯ, ಅಪ್ಪ ಅದನ್ನೆಲ್ಲ ಅರ್ಜೆಂಟ್ ಒಳಗ ಮಾಡ್ಬಿಟ್ಟ, ಯಾರಿಗೂ ಹೇಳ ಇಲ್ಲ.
ಏನ್ ಅರ್ಜೆಂಟ್ ಹೋ ಮರ, ನಿನಗಾರ ಗೊತ್ತಾಗತ್ತಿಲ್ಲ. ನಿಮ್ಮಪ್ಪ ನೋಡ್ರ ನಿನ್ನ ನನ್ನ ಮದ್ವಿ ಮಾಡ್ಕೊಡ್ತಾನಂತ ಅಂತ ನನಗ ಕೊಡ್ತಾನಂತ ಅಂತ ಹೇಳಿದ್ದ. ನೀನ್ ನೋಡ್ರೆ ಇಲ್ಲಿ ಮದ್ವಿ ಮಾಡ್ಕೊಂಡ್ ಕುಂತಿ, ಆ ನೋಡಿದ್ರ ಕುಡಕಂತ.
ಇಲ್ ಬಿಡು ಮಾವ, ಅರ್ಜೆಂಟ್ ಒಳಗ ಆತು, ಬಾ ಇರ್ಲಿ.
ಎಲ್ಲಿ ಬರ್ತೀವಿ? ನಾ ಬರೋದಿಲ್ಲ ಈಗ.
ಯಾಕ?
ಮತ್ತೆ ನಾನು ಬಿಟ್ಟೆ ಇನ್ನೊಬ್ಬನ ಮದುವೆಯಾಗಿ
ಅಯ್ಯೋ, ನಮ್ಮ ಅಪ್ಪ ಮಾಡ್ಯಾನಂತ ಹೇಳಾತೀನಿಲ್ಲ.
ಮಾಡಿದ್ರೆ ಏನಾತ? ನಿನ್ ಗೊತ್ತಾಗಲ್ಲ, ಎಷ್ಟು ಉದ್ದ ಆಗಿಯಲ್ಲ.
ಅಯ್ಯ ಬಾ ಬಾ ಇರ್ಲಿ ಇರ್ಲಿ ಬಾ, ಇರ್ಲಿ ಬಾ, ಮುಂದಿನ ಜನ್ಮದಾಗ ಮಾಡ್ಕೊಳ್ಳೋಣಂತ.
ಯಾವ ಮುಂದಿನ ಜನ್ಮ? ಈ ಜನ್ಮನ ಇಲ್ಲ. ಮನಿ ನೋಡಾಕಂತ ಬಂದನಿ, ನನ್ನ ಪರಿಸ್ಥಿತಿ ನೋಡ್ರಿ ನೀ ಏನೋ ಆಗೈತೆ ಆಗೈತೆ ಹೋಗಂತೀಯಲ್ಲ.
ಮಾವ ಮಾವ
ಇವೆಲ್ಲ ಆದ್ಮೇಲೆ ಮಾವ ಅಂತ ಕರೆದ್ರೆ ಏನ್ ಮಾಡ ಹೋಗ್ತಾ ಬರ್ತಾವ ಒಂದ್ ಬಾಯ.
ಹಿಂಗ್ಯಾಕ್ ಮಾಡಾತೀಯೋ? ಬಾ ಇರ್ಲಿ ಬಾ, ಸಮಾಧಾನ ಮಾಡ್ಕೋ ಬಾ.
ಕೈ ಬಿಡು, ಬರ್ತೇನೆ, ಕೈ ಬಿಡ್ನ. ಎಲ್ಲ ಆದ್ಮೇಲೆ ಸವಾಸ್ತೀನಿ ಮತ್ತೆ.
ಬಾ ಬಾ ರೀ. ಏ ಈ ಬಕ್ವಾಸ್ ಮಾವ ಒಬ್ಬ ಮುಕ್ಕೊಂಡ್ಬಿಟ್ಟಾನ್ ಹಿಂಗ.
ಇವನ ನಿನ್ ಗಂಡ?
ಹಾ, ಇವ್ನ ನೋಡಿ ಇಂತವ್ ಕಟ್ಟಾನ್ ನಿಮ್ ಮಾವ.
ಅಯ್ಯೋ ದೇವ್ರ, ಆತ ಬಾಯ ನಂದ್.
ಒಳಗ್ ಬಾ, ಇಲ್ಲೇ ಯಾಕ್ ಕುಂದಿರ್ತಿ?
ಏನ್ ಮಾಡಿ ಹೊರಗಡೆ ಬಂದೆ?
ಅಯ್ಯೋ, ನೀರ್ ತರ್ತೀನಿ ಬಾ.
ಎಲ್ಲ ಮುಗ್ದ ಹೋಗೈತಿ.
ಬಾ ಬಾ, ಒಳಗ್ ಬಾ, ನೋಡ್ ಬಾ ಅವ್ನ್. ಅಷ್ಟೇ.
ಆತ್ ತಡಿ, ಬರ್ತೇವೆ ಒಂದ್ ನಿಮಿಷ. ಏ ಇದಕ್ಕರ ಅರ್ವ ಇಲ್ಲ. ಇಂತಾಗ ನನ್ ಸೊಸಿ ಕೊಟ್ರ ಅಯ್ಯೋ ಬಾಳ ಬಂಗಾರದಂಗ ನೋಡ್ಕೋತಿದ್ನಿಪ್ಪ ನನ್ ಸೊಸಿ ನೀವು ನಾವು. ಅಯ್ಯೋ ಬಾಳೇನ ಬಾ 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 ಬಾ, ಪದ್ಧತಿ ಊಟ ಆತ್ ನೋಡಪ್ಪ. ಸೊಸಿ ನೋಡ್ರ ಫಸ್ಟ್ ಕ್ಲಾಸ್ ಅಡಿಗೆ ಮಾಡಿದ್ರ ಮಸ್ತ್ ಊಟ ಆತ.
ಯಾರಪ್ಪ ಮಾರ ನಮ್ಮ ಮನ್ಯಾಗ ಬಂದ್ ಕುಂತಾನ?
ಯಾರಪ್ಪ ನೀನ?
ಅಲ್ಲ, ನಾನೇನ್ ಕೇಳಾಕತ್ತನಪ್ಪ, ನೀ ಯಾರ?
ನಮ್ ಮನಿ ಇದೆ, ನಮ್ ಮನಿಗ್ ಬಂದ ನೀನ ಯಾರ ಅಂತ ಕೇಳ್ತೀಯಲ್ಲ ನನಗ.
ಯಾರೋ ಮಾರ, ಇದೊಂದ್ ಎತ್ತ ಬರ ತೆಪ್ಪಿಗೆ ಹಾಕೊಂಡ್ ಬಂದ್ ನನ್ನ ಮನಿ. ಅಪ್ಪಿ, ನೀ ಯಾರ ಇಲ್ಲಿ ಯಾಕ್ ಬಂದಿ?
ನಮ್ಮ ಸೊಸಿ ಮನಿ ಇದೆ, ನಮ್ಮ ಸೊಸಿ ಮನಿ. ಅವ್ರ ಮಾವ ನಾನ, ಅದಕ್ ಬಂದ ನಿಲ್ ಮನಿಗೆ. ನೀ ಯಾರ ಅದ್ನೇಕ್ ಮೊದ್ಲೇಕ್ ನನಗ ಹೇಳಿ.
ಈ ಮನಿ ಮಾಲಕ ಅದನ್ನ ಮಾಲಕ.
ಯಾವ ಮಾಲಕ? ಈ ಮನಿ ಮಾಲಕ ನೀ?
ಏನ್ ಗ್ಯಾರಂಟಿ? ಮನಿ ಮಾಲಕ ನೀ.
ಅಂದಂಗ ನೀ ಯಾರ ಮೊದಲ್ ಹೇಳ, ನಮ್ ಮನಿಗೆ ಬಂದು ನನಗ ನೀ ಯಾರಂತ ಕೇಳ್ತೇಳ.
ಈ ಮನಿಗೆ ನನ್ನ ಸೊಸಿ ಕೊಟ್ಟತಿ ಅವ್ರ ಮಾವನ. ಮನಿ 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 ನೋಡಾಕ್ ಬಂದನ್ ನಾನ. ಆಕಿನ ಮದ್ವಿ ಆಗ್ಬೇಕಾಗಿತ್ ನಾನ. ನಾ ಊರ್ ಹೋಗೇನಿ, ಊರ್ ಹೋಗೋಣ ಆಕಿನ ಇಲ್ಲಿ ಮದ್ವಿ ಮಾಡಿ ಕೊಟ್ಟ ಬಿಟ್ಟಾರ.
ಹಾ,
ಅದಕ್ ಬಂದನ್ನ ಇಲ್ಲಿ ಊರಿಗೆ.
ಹೌದನ? ಬೇ ಸಸಿ ಬಾಯಿಲೆ.
ಹೇಳ್ರಿ ಮಾವರ.
ಯಾರ ನನಗ ಮನಿಗೆ ಬಂದ ಇದು ನನ್ನ ಮನಿ, ನೀ ಯಾರ ಅಂತ ನನ್ ಕೇಳಕತ್ತಾನಿವ.
ಇಲ್ಲ ರೀ, ನಮ್ಮ ಮಾವ, ಸೋದರ ಮಾವ.
ನೀವ್ ಯಾರ ನನಗ್ ಹೇಳ.
ಇವ ನಿಮ್ ಸೋದರ ಮಾವನ?
ಹಾ ರೀ, ನಮ್ ಸೋದರ ಮಾವ ರೀ.
ಮನೆಯವ್ರಿಗನ ನೀ ಯಾರ, ನೀ ಯಾಕೆ ಇಲ್ಲಿ ಬಂದಿ ಅಂತ ಕೇಳ್ತಾನಮ್ಮ.
ಇಲ್ಲ ಇಲ್ಲ ರೀ, ಅವ್ರಿಗೆ ಒಂದ್ಸಲ ನಿಮ್ ನೋಡಿಲ್ಲಲ್ಲ, ಅದಕ್ ಹಂಗ್ ಮಾಡಾತಾರ.
ತಡಿ ತಡಿ ತಡಿ, ಮೊದ್ಲೇ ಕಿವ್ಯಾರ.
ನನ್ ಗಂಡನ ಅಪ್ರಿ ಇವ.
ನಮಸ್ಕಾರ ರೀ ಸಾವ್ಕಾರ.
ಕಿತ್ತಬಾಯ
ಗೊತ್ತಾಗ್ಲಿಲ್ರಿ, ಹಂಗ್ಯಾಕ್ ಮಾಡ್ತೀರಿ?
ಇಲ್ಲ ಇಲ್ಲ
ಇಂತ ಅವ್ನ್ ನೀನ್ ಕೊಡ್ತಾನೆ ಇದ್ರ ಅವ್ರು.
ಏ ಇಲ್ಲ ರೀ, ನಮ್ಮ ಮಾವ ಇವ. ನಮ್ಮ ಅಪ್ಪ ಅವಾಗ ಸಣ್ಣಕ್ಕಿರ್ಕಲ್ಲ ನಮ್ಮ ಅವ್ವ ತೀರ್ಕೊಂಡ್ಲಲ್ಲ, ಕೊಡ್ತೀನಿ ಅಂದಿದ್ರ.
ಕೊಡ್ತಾನಂತಿದ್ದು ಕರೀರಿ.
ಆತ್ ಬಿಡಪ್ಪ, ಬೇಸಿ ಜೋಡಾದಿನಿ. ಮತ್ತೊಂದ್ ತಾಸಿಗೆ ಬಂದು ನನ್ನ ಮನಿ ಬಿಟ್ಟು ಹೊರಗೆ ಹಾಕಿ ಪಾಮರ ನೀನ.
ಏ ಹಂಗ್ಯಾಂಗ ಆಕತ್ರಿ ಸಾವ್ಕಾರ, ಈಗ ಗೊತ್ತಾತಲ್ಲ ನಮ್ ಸೊಸಿ ಮಾವ. ಮತ್ತ ಅದಕ್ಕೆ ನೋಡಾಕ್ ಬಂದಾನಿ.
ಇದೇನು ನಿಮ್ಮ ಮಾವನ್ ಏಷ ಇದೆ?
ಅವ್ರು ಹಳ್ಳಿಯರಿ, ಹಂಗಾಗಿ ಹಂಗ ಅದಾರ ಅವ್ರು.
ಹಾ, ಹೌದನ?
ಹಾ ರೀ,
ಲಡ್ಡು ಮುತ್ತೆ ಇದ್ದಂಗ ಅದಾನ. ನಡಿ ನಡಿ,
ಬರ್ರಿ ಬರ್ರಿ.
ಬಾಪಾ ಬಾ ಪರಮಾತ್ಮ.
ಏ ಸೊಸಿ ಅಡಿಗೆ ಚಲೋ ಮಾಡಿದ್ಲ ಸಾವ್ಕಾರ, ಊಟ ಮಾಡಿದ್ ನೋಡಪ್ಪ ಭರ್ಜರಿ.
ಅದೇ ಇಲ್ಲ.
ರಾಜು ಬರ್ತೀನಿ ಅಂದಿದ್ದ, ಬರ ಇಲ್ಲ ಇನ್ನು. ಹಾಯ್ ಬಂದ್ ನೋಡ್. ಎಷ್ಟೊತ್ತದ?
ಹೇ ಲೇಟ್ ಆತ್ ಬಿಡ ನಂದ.
ಬಾ ಬಾ, ಜಲ್ದಿ ಬಾ.
ಅವಸರ ಮಾಡಿ ಬರಾಕ್ ಕುಂತಾನೆ, ಅಲ್ಲಿ ಏನೋ ಒಂದ್ ತಗಲಾಗಿ ಬಿಡ್ತ, ಎಲ್ಲ ನನ್ನ ಮೇಲೆ ಬಂದ್ ಬಿಡ್ತದ. ಅಂದಂಗ ಮೊನ್ನೆ ನಾನು ನಿನ್ ಭೇಟಿಯಾಗಿ 5,000 ರೂಪಾಯಿ ಇಸ್ಕೊಂಡ್ ಹೋದ್ನಲ್ಲ, ಹೋಗೋ ಮುಂದ ಒಬ್ಬ ಲಂಡ್ಕ ಚಡ್ಡಿ ಲಂಡ್ಕ ಅಂಗಿ ಹಾಕೊಂಡ್ ಬಂದಲ್ಲ, ಕೆಲ್ಸಕ್ಕೆ ಇಟ್ಕೊಂಡ್ರ ನಾ ಹೊಸ್ದಾಗೆ
ಹಾ. ಅಯ್ಯೋ ಮಾರಾಯ, ಅವ ನಮ್ಮ ಮಾವ.
ಎಂತ ಅವ್ನ ಇಟ್ಕೊಂಡ್.
ನಿಂಗ್ ಒಂದ್ಸಲ ಹೇಳಿದ್ನಲ್ಲ ನಾನು, ನನಗ ಇನ್ನೊಬ್ಬ ಮಾವ ಅದನ, ನಮ್ಮ ಒಂದ್ ತಮ್ಮ, ಅವ್ನ್ ಕೊಡ್ತಾರಂತ ಹೇಳಿ ಅವನವ.
ಹಾ ಹೌದನ?
ಹಾ,
ಇವೆಲ್ಲೋಗ್ಯಾನ ನಿಮ್ಮ ಮಾವ?
ಇಲ್ಲೇ ಇದ್ನ, ಹೋಗಾನ, ಎಲ್ಲೋ ಹೋಗ್ಯಾನ್ ಬಿಡು.
ಹಾ, ನಿನ್ ಗಂಡ
ಅವನು ಹೋಗ್ಯಾನ.
ಅದಕ್ಕ ಫೋನ್ ಹಚ್ಚೈತಿ ಮಳ್ಳಿ. ಹೋಗುನ್ ಬಾ.
ಯಾರವ? ಏ ಎಲ್ಲಿ ಓಡಾತ್ತೀವ? ಬಾಯ್ಲಿ ಯಾರವ?
ಅವರಿ ಅವ ನಮ್ ಮನಿ ಕೆಲ್ಸದಾರ ಅವ್ರ ತಗೋರಿ ಅವ್ರು.
ಯಾ ನಿಮ್ ಮನಿ ಕೆಲಸದವ?
ನಮ್ ಮನಿಯವ್ರ ಫ್ರೆಂಡ್ ರೀ ಅವ್ರು.
ಫ್ರೆಂಡ? ಮತ್ ಮನಿ ಬಂದಾಗ ಯಾಕೊಂಡಿಂದ ನಾನು ಮಾರಿ ನೋಡಿ.
ಏ ಇಲ್ಲ ರೀ, ಹಂಗ ಹೋದ್ರು, ಕೆಲ್ಸ ಇತ್ತಂತ ಅದಕ್ಕ ಹೋದ್ರು ಅವ್ರು.
ಹಂಗ ಹಂಗ ಹೋಗ್ಕನವ. ನಾ ಇದ್ರಿಗೆ ಬರೋ ಮುಂದೆ ನಮ್ ಯಾಕೆ ಹೋಗ್ಬೇಕ? ನಿದ್ರಾ ಬರ್ತೈತಿಲ್ಲ, ಅವ್ನ ಫ್ರೆಂಡ್ ಅವ್ರು ಮಾತಾಡ್ಸಕ್ ಬರ್ತೈತಿಲ್ಲ ಕೂಡ.
ಮಾವ
ಏನ್ ನಡ್ಸಿರಿ ನೀವು? ಏನ್ ಕೆಲ್ಸ? ಏನ್ ಲೆಕ್ಕನ ಹರಿವಲ್ತ ನಿಮ್ದ?
ಏನಿಲ್ ಬಿಡು.
ಇಬ್ರು ಕೂಡ ಮಾತಾಡಿ ಅವ್ರು ಹೋಗಲ್ರಿ, ನಿನ್ ಕೂಡ ಏನ್ ಕೆಲ್ಸ? ಕುಸು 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 ಕುಸು
ಅಯ್ಯೋ ಮಾವ, ಏನ್ ಕೇಳ್ತಿ, ಸುಮ್ಮಿರು ನೀನ.
ಏನ್ ಸುಮ್ನಿರ್ತಿ? ಇಂಥವೆಲ್ಲ ಸುಮ್ನಿರೋ ವಿಷಯ ಯಾವ?
ಮಾವ ನೋಡ, ಅವ್ರದ್ದು ಏನೋ ಕೆಲ್ಸ ಇತ್ತಂತ ಹೋಗ್ಲಿ ಬಿಡು.
ಅವ್ರದ್ದು ಅವಂದು ಏನ್ರ ಕೆಲ್ಸ ಇರ್ವಲ್ತ, ನಡಕ್ ನಿಂದೇನಿಲ್ಲ.
ಈ ಮಾವ ನೀನ ಅನ್ಮನ್ ಮಾಡ್ತಿಲ್ಲ ನನಗ. ನಾನ್ ನೋಡ್ರಿ ನಿನ್ಗ ಮುಂಚೆ ಮದ್ವೆ ಆಗ್ಬೇಕಂತ ಮಾಡಿದ್ದೆ.
ಮತ್ತೀಗ ಅದನ್ನ ನೋಡಿದ್ರ ಅನುಮಾನ ಮಾಡ್ತಿ, ಹಂಗ ಬಿಡ್ತೀಯ ನಿನ್ನ?
ಏನ್ ನೋಡಿದ್ ನನ್ನ? ಏನ್ ಮಾಡಿರ ಹೋದ ಅಷ್ಟ.
ಗುಸು ಗುಸು ಚಲೋ ಮಾಡಿದ್ರಲ್ಲ ಅಲ್ಲಿ.
ಏನು ಗುಸು ಗುಸು ಇಲ್ಲ.
ಹಾ.
ನಾ ನೋಡ್ರ ಮುಂಚೆ ನಿನ್ನ ಮದ್ವೆ ಆಗ್ಬೇಕಂತ ಮಾಡಿದ್ದೆ. ನೀ ನೋಡಿದ್ರ ಹಿಂಗ್ ಮಾಡ್ತಿ. ಅನ್ಮಾನ್ ಮಾಡೋಕಿನ ಅವನ ಚಲೋ ನನ್ ಕಟ್ಕೊಂಡ ಅವನ.
ನನ್ನ ಮದ್ವೆ ಹಾಕೊಂಡ್ ಮಾಡಿದ್ಯಾ?
ಹಾ ಮತ್ತ.
ಮಾಡ್ಬೇಕಿಲ್ ಮತ್ತೆ, ಅವ್ನ ಯಾಕೆ ಮದ್ವೆ ಆದಿ?
ನಮ್ಮಪ್ಪ ಅದಾನಲ್ಲ, ಬಂದ್ ಇಲ್ಲಿ ಕೊಟ್ಟು ಹೋದ.
ಏ ನೀನ ನೀನ.
ಇರ್ಲಿ ಬಾ.
ಈಗೇನ್ ಮಾಡ್ಬೇಕಾಗೈತಿ ಎಲ್ಲಾ ಮದ್ವೆ ಆದ್ಮೇಲೆ?
ಇರ್ಲಿ ಬಾ ಮಾವ.
ನಡಿ, ಹೋಗು ನಡಿ.
Forget what they doing, keep on.